ಭಾರತೀಯ ನೌಕಾಪಡೆಯ ಎಂಟು ಮಂದಿ ಮಾಜಿ ಸಿಬ್ಬಂದಿಗೆ ಬಿಗ್ ರಿಲೀಫ್. ಮರಣದಂಡನೆ ಶಿಕ್ಷೆ ಕಡಿತಗೊಳಿಸಿದ ಕತಾರ್ ಕೋರ್ಟ್, ವಿದೇಶಾಂಗ ಸಚಿವಾಲಯದ ಮಾಹಿತಿ. ಮುಂಬೈ ದಾಳಿಯ ರೂವಾರಿ Hafiz Saeed ಹಸ್ತಾಂತರಿಸಿ ಪಾಕಿಸ್ತಾನಕ್ಕೆ ಭಾರತದ ಅಧಿಕೃತ ಮನವಿ, ಕಾನೂನು ಪ್ರಕ್ರಿಯೆ ಆರಂಭಿಸಲು ಕೋರಿಕೆ. ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಬಳಕೆ ಕಡ್ಡಾಯ, ಎರಡ್ ಸಾವಿರ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ತೆಂಟರೊಳಗೆ ಅನುಷ್ಠಾನ ಎಂದ ಸಿಎಂ, ಕಾನೂನು ತಿದ್ದುಪಡಿಗೂ ತೀರ್ಮಾನ. ರಾಹುಲ್ ಗಾಂಧಿ ಪರ ಸಿಎಂ ಬ್ಯಾಟಿಂಗ್, ಮುಂದಿನ ಪ್ರಧಾನಿ ಆಗಲಿ ಎಂದ ಸಿದ್ದರಾಮಯ್ಯ, ಕಾಂಗ್ರೆಸ್ ಸಂಸ್ಥಾಪನಾ ದಿನದಂದು ಅಚ್ಚರಿಯ ಹೇಳಿಕೆ. ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಮಹತ್ವದ ಸಭೆ, ಶಾಸಕ ಯತ್ನಾಳ್ ಮುನಿಸು ಶಮನಕ್ಕೆ ಯತ್ನ, ಸೋಮಣ್ಣರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ತೀರ್ಮಾನ. ಹರಿಯಾಣದ ಕೃಷಿ ಭೂಮಿ ಖರೀದಿ ಮತ್ತು ಮಾರಾಟ ಕೇಸ್, ED ಚಾರ್ಜ್ ಶೀಟ್ನಲ್ಲಿ priyanka gandhi ಹೆಸರು ಉಲ್ಲೇಖ, ಕಾಂಗ್ರೆಸ್ ನಾಯಕಿಗೆ ಶುರುವಾಗುತ್ತಾ ಸಂಕಷ್ಟ. ಡಿಸೆಂಬರ್ ಮೂವತ್ತಕ್ಕೆ ಅಯೋಧ್ಯೆಗೆ ಪ್ರಧಾನಿ ಮೋದಿ ಭೇಟಿ, ಖಲಿಸ್ತಾನಿ ಉಗ್ರನಿಂದ ದಾಳಿ ಬೆದರಿಕೆ, ಗುಪ್ತಚರ ಸಂಸ್ಥೆಗಳಿಂದ ಹೈ ಅಲರ್ಟ್. ತಮಿಳು ರಾಜಕಾರಣಿ Vijayakanth ನಿಧನ, ಚೆನ್ನೈನಲ್ಲಿ ಅನಾರೋಗ್ಯದಿಂದ ಕೊನೆಯುಸಿರು, ಗಣ್ಯರು ಅಭಿಮಾನಿಗಳ ಕಂಬನಿ. ಸ್ಯಾಂಡಲ್ವುಡ್ ದೂದ್ ಪೇಡಾಗೆ ನಲವತ್ತನೇ ಜನ್ಮದಿನದ ಸಂಭ್ರಮ, ಎಡಗೈಯೇ ಅಪಘಾತಕ್ಕೆ ಕಾರಣ ತಂಡದಿಂದ ಟೀಸರ್ ಗಿಫ್ಟ್. ಜನವರಿ ಐದರಿಂದ ರಣಜಿ ಟ್ರೋಫಿ ಶುರು, ಮೊದಲೆರಡು ಪಂದ್ಯಗಳಿಗೆ ಕರ್ನಾಟಕ ತಂಡ ಪ್ರಕಟ, ಮಯಾಂಕ್ ಅಗರ್ವಾಲ್ ನಾಯಕನಾಗಿ ಮುಂದುವರಿಕೆ.